ಸರ್ಕಾರಿ ಶಾಲೆಯ ಮಕ್ಕಳ ಕಲಿಕಾ ಮೇಳ ಉದ್ಘಾಟಿಸಿದ ಹೈಕೋರ್ಟ್ ನ್ಯಾಯಮೂರ್ತಿ ಸಂಜೀವಕುಮಾರ್ ಹಂಚಾಟೆ. ಇಲಕಲ್ಲ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟ, ಡಿಎತ್ ಇಳಕಲ್, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮತ್ತು hungund ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳ ಕಲಿಕಾ ಮೇಳ ಜರುಗಿತು. ಕಲಿಕಾ ಮೇಳ ಉದ್ಘಾಟಿಸಿದ ಹೈಕೋರ್ಟ್ ನ್ಯಾಯಮೂರ್ತಿ ಸಂಜೀವಕುಮಾರ್ ಹಂಚಾಟೆ ಅವರು, ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯ ವೃದ್ಧಿಗೆ ಇಂತಹ ಕಾರ್ಯಕ್ರಮಗಳು ಸಹಾಯಕವಾಗುತ್ತವೆ ಎಂದು ಹೇಳಿದರು. ವಿಭಿನ್ನ ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳು ವಿಜ್ಞಾನ ಮಾದರಿ, ಕಲಾಕೃತಿಗಳು ಮತ್ತು ಕಲಿಕಾ ಚಟುವಟಿಕೆಗಳನ್ನು ಪ್ರದರ್ಶಿಸಿ ಮೇಳಕ್ಕೆ ವಿಶೇಷತೆ ನೀಡಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ, ಸದಸ್ಯ ಸುರೇಶ್ ಜಂಗ್ಲಿ, ಶಿಕ್ಷಣಾಧಿಕಾರಿ ಜಸ್ಮಿನ್ ಕಿಲ್ಲೆದಾರ್, ಮುಖ್ಯ ಗುರುಗಳು, ಶಿಕ್ಷಕರು ಹಾಗೂ ಪೋಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಇಲ್ಲ.
16 ನಂಬರ್ ಎಲ್ಲಿ ಬರ್ತದೆ ತೋರ್ಸಮ್ಮ.
ನನ್ನ ಹೆಸರು ಪ್ರೀತಮಿ. ಇವೆಲ್ಲ ಚಿತ್ರ ಸಂಕೇತಗಳು. ಇವೆಲ್ಲ ಸಾರ್ವಜನಿಕರ ಆಸ್ತಿಗಳು. ಪ್ರೀತಮಿ, ಇದ್ರೊಳಗ ಎಷ್ಟೊಂದು ಚಿತ್ರಗಳಿವೆ ಗೊತ್ತಾ? ಗೊತ್ತು ಸೃಷ್ಟಿ. ಹಾಗಾದ್ರೆ ಹೇಳು. ಬಸ್ ಸ್ಟ್ಯಾಂಡು, ದೇವಸ್ಥಾನ, ಮನೆ, ಅಂಚೆ ಕಚೇರಿ, ಆಸ್ಪತ್ರೆ, ದರ್ಗಾ, ಮರ ಮತ್ತು ಶಾಲೆ, ಬೋರು, ಚರ್ಚ್ ಇವೆಲ್ಲ ಸಾರ್ವಜನಿಕರ ಸೇರಿದ್ದದ್ದು. ಹೌದು ಪ್ರೀತಮಿ, ನೀ ಹೇಳಿದ ಮ್ಯಾಗ ನನಗೆ ಗೊತ್ತಾಯ್ತು. ನೀ ಹೇಳಿದ ನನಗೆ ಗೊತ್ತಾಗ್ತಿದ್ದಿಲ್ಲ. ನಮ್ಮ ದೇಶ ಸರ್ವಧರ್ಮಗಳಿಂದ ಕೂಡಿದೆ, ನಿನಗೆ ಗೊತ್ತಾ? ಗೊತ್ತು ಸೃಷ್ಟಿ. ಎಲ್ಲರೂ ಒಂದೇ ಗೂಡಿನ ಹಕ್ಕಿಯಂತೆ ಬಾಳಬೇಕು. ಗಿಡ ಪರಿಸರ ಉಳಿಸಬೇಕು, ಗಿಡ ಮರಗಳನ್ನು ಬೆಳೆಸಬೇಕು. ಇವೆಲ್ಲ ಸಾರ್ವಜನಿಕರ ಆಸ್ತಿಗಳು. ಇವುಗಳನ್ನು ಹಾಳು ಮಾಡಬಾರದು. ಬಸ್ ಸ್ಟ್ಯಾಂಡು, ಮನೆ, ಅಂಚೆ ಕಚೇರಿ ಮತ್ತು ಶಾಲೆ, ಆಸ್ಪತ್ರೆ ಇವೆಲ್ಲನೂ ಗೌರವಿಸಬೇಕು. ನೀ ಹೇಳಿದ್ದು ಎಲ್ಲ ಗೊತ್ತಾಗ್ತ ನನಗ. ಇದ್ರೊಳಗ ಒಂದೇ ಒಂದು ಗೊತ್ತಾಗವಲ್ದು ನನಗ. ಯಾವ್ದು ಸೃಷ್ಟಿ ಹೇಳು? ಅದು ಬೋರಿನ ಬಗ್ಗೆ ಗೊತ್ತ. ಬೋರಿನ ಬಗ್ಗೆನಾ? ಈಗ ಹಳ್ಳಿ ಒಳಗ ನೀರು ಸಿಟಿ ಒಳಗ ನಳದಿಂದ ತಗೊಂತೀವಿ, ಹಳ್ಳ್ಯಾಗ ಬೋರಿಂದ ತಗೊಂತೀವಿ. ಬೋರ್ ಅಂದ್ರ ಅದ ಬೋರಿಂದ ನೀರ್ ಬರ್ತಾವು. ಅಲ್ಲಿಂದ ಹಬ್ಬ ಆಚರಣೆ, ಬಟ್ಟೆ ಒಗೆಯೋದು, ಬಾಂಡೆ ತಿಕ್ಕೋದು ಅದರಿಂದ ಬಳಸ್ತೀವಿ. ಹೌದು ಪ್ರೀತಮಿ, ನನಗೂ ಈಗ ಗೊತ್ತಾಯ್ತು. ನಾವು ಸಿಟಿಯಾಗ ಇರ್ತೀವಲ್ಲ, ನಮಗ ಒಟ್ಟ ಏನು ಗೊತ್ತೇ ಆಗೋದಿಲ್ಲ. ಧನ್ಯವಾದ.
ನಾನು ಕೆಲವು ಖಾಸಗಿ ಶಾಲೆಗಳಿಂದ ಹೋಗಿದ್ದೆ, ನಾನು ಹೋಗ್ತಾ ಇರ್ತೇನೆ. ಆದರೆ ಅಲ್ಲಿಯೂ ಸಹಿತ ಇದೇ ರೀತಿಯ ಒಂದು ಪ್ರದರ್ಶನ ಏರ್ಪಡಿಸಿದ್ರೆ ಬಹುಶಃ ಇದರಷ್ಟು ಉತ್ತಮವಾದಂಥದ್ದು ಬೇರೆ ಇಲ್ಲ ಅಂತ ಅನಿಸ್ತಾ ಇದೆ ನನಗೆ. ಈ ಗಣಿತ ಇರ್ಬೋದು, ಭಾಷೆ ಇರ್ಬೋದು, ನಮ್ಮ ಕೇಂದ್ರ ಶಾಲೆ ಇಂಗ್ಲಿಷ್ ಮಕ್ಕಳು ಇಂಗ್ಲಿಷ್ ಮಾತಾಡ್ತಕ್ಕಂಥ ಒಂದು ವೈಖರಿ ನೋಡಿದ್ರೆ ನಮ್ಗೆ ಬಹಳ ಆನಂದ ಆಗುತ್ತೆ ನಮಗೆ. ಇವತ್ತು ಸರ್ಕಾರಿ ಶಾಲೆ ಕಲಿತ ಮಕ್ಕಳು ದೊಡ್ಡರು.